ನಾನೇ ಇಲ್ಲ ಇಲ್ಲ, ಇತ್ತು, ಖಂಡಿತ ಇತ್ತು.
ನಿಮ್ ಮನ್ಸಲ್ಲಿ ಅವ್ರ ಹೆಸರು ಇರ್ಲಿಲ್ಲ? ಮನ್ಸಲ್ಲಿ ಹೆಸರಿತ್ತು, ಇಂಕು ಇತ್ತು, ಯಾಕೆ ಬರೀಲಿಲ್ಲ ಮತ್ತೆ?
ಬಟ್
ಅಲ್ಲಲ್ಲ, ಇವ್ರಿಗೆ ನಾಲ್ಕ್ ಅಲ್ಲ ಇವ್ರಿಗೆ ನಾಲ್ಕ್ ಜನ ಹೆಂಡ್ತಿರು, ಯಾರ ಹೆಸರು ಬರ್ದಂತ ಕನ್ಫ್ಯೂಸ್ ಆಗ್ಬಿಟ್ರು.
ಪೇಪರ್ ಅಲ್ಲಿ ಜಾಗ ಇರ್ಲಿಲ್ಲ.
ಸರಿ, ನಾನು ಒಬ್ಬನೇ ಹೆಸರು ಬರೆಯುವ, ಯಾರು ಬರ್ತಾರೆ ಅವ್ರದ್ದು ಫೈನಲ್ ಅನ್ಬಿಟ್ಟು ಕರ್ಕ ಬರುವಂತ ಅಲ್ವಾ ಸರ್?
ಹಂಗೇನಿಲ್ಲ, ಮೊದಲು ಏನಿತ್ತು ನನಗ ಹೆಸರು ಬರಿ ಹೆಸರು ಬರಿಬೇಕಂತಂದ್ರೆ ಮೊದಲು ಹೆಸರು ಬರ್ದು ಆಮೇಲೆ ನಮ್ಮ ವೈಫ್ ಇದು ಮಾಡ್ಬೇಕಂತ ಇತ್ತು ಮನೆಯವ್ರದ್ದು.
ಏನಿತ್ತು?
ಆದ್ರೆ ಅಲ್ಲಿ
ಹೌದು,
ಅದ್ರ ಕಡೆ ಏನಿತ್ತು, ಜಾಗ ಇರ್ಲಿಲ್ಲ, ಅಲ್ಲಿ ಸ್ಪೇಸಿಂಗ್ ಖಾಲಿ ಇತ್ತು.
ಜಾಗ ಇರ್ಲಿಲ್ಲ.
ಅದ್ರ ಕಡೆ ಹಿಂದ್ಗಡೆ ಬರ್ದ ಫೋನ್ ನಂಬರ್ಗೆ.
ಇಲ್ಲಿ ಯಾರ್ದು ತಪ್ಪಿಲ್ಲ.
ಹ್ಮ್
ಹಿಂದ್ಗಡೆ ಬರ್ತಿದ್ರಾ?
ಭಕ್ತ ಕುಂಬಾರ ಅವ್ರದ್ದು ಪೇಪರ್ ಅಲ್ಲಿ ಜಾಗ ಕೊಟ್ಟಿಲ್ಲ, ಅವ್ರದೇ ತಪ್ಪು. ಅಂಕಲ್, ನಾನು ನಿಮ್ ಕಡೆಗೆ ಸಪೋರ್ಟ್ ಅಂಕಲ್.
ಇವಾಗ ಇಲ್ಲಿ ಮೇಡಮ್ ಬನ್ನಿ ಇಲ್ಲಿ, ಮೇಡಮ್ ಬನ್ನಿ ಇಲ್ಲಿ.
ಪೇಪರ್ ಅಲ್ಲಿ ಜಾಗ ಕೊಟ್ಟಿಲ್ಲ, ಒಂದು ಅಡಿಷನಲ್ ಪೇಪರ್ ಇಲ್ಲಿ ಬೇಕಿತ್ತು ಅಂಕಲ್.
ಈಗ ಚೆನ್ನಾಗಿ ನೋಡ್ಕತ್ತವ್ರ ಶಿವಶರಣಪ್ಪ ಸರ್?
ಇಲ್ಲ, ಸ್ವರ್ಗ ಹೋಗವ್ರೆ, ಚೆನ್ನಾಗಿ ನೋಡ್ಕೊತಿಲ್ಲ. ನೀನ್ ಊಟ ಹಾಕ್ತೀಯಾ?
ನಾ ಶಿವಶರಣಪ್ಪ ಯಾಕೆ ಚೆನ್ನಾಗಿ ನೋಡ್ಕತಿಲ್ಲ ಮೇಡಮ್ನ?
ಸೂಪರ್ ಆಗಿ ನೋಡ್ಕೋತೀವಿ ನಮ್ದೆಲ್ಲ ದಾಂಪತ್ಯ ಕಪಲ್ಸ್ ಹೆಂಗಿದ್ದೀವಿ ಅಂತಂದ್ರೆ ಹರ್ ಒಂದ್ರಾಗ ಪಾರ್ಟಿಸಿಪೇಟ್ ಮಾಡ್ತೀವಿ ನಾವೆಲ್ಲ. ಕಾರ್ಯಕ್ರಮ ಇತ್ತು ಅಂದ್ರೆ ಬಿ ಬಹಳ ಅದ್ದೂರಿಯಾಗಿ, ಬಹಳ ಎಲ್ಲೇ ಇದ್ರು ಸಾಮಾಜಿಕವಾಗ್ಲಿ ಧಾರ್ಮಿಕವಾಗ್ಲಿ ಎಲ್ಲೇ ಒಂದು ಪ್ರತಿಯೊಂದು ರಂಗದಾಗ್ಲೂ ಬಹಳ
ಏ ಇಲ್ಲ, ಈ ಈ ಹುಮ್ಮಸ್ ನೋಡಿದ್ರೆ ಒಂದು ಖುಷಿ ಆಯ್ತದೆ ಸರ್. ಈಗ ಏನ್ ಗೊತ್ತಾ, ನಿಮ್ದು ಅರೇಂಜ್ ಮ್ಯಾರೇಜ್ ನೋಡ್ರೆ ಗೊತ್ತಾಯ್ತದೆ, ನಿಜ ತಾನೆ?
ಹಿರಿಯರ ಒಪ್ಪಿಗೆಯಿಂದ ಮೇರೆ. ಹಾ.
ಆ ಹಿರಿಯರ ಒಪ್ಪಿಗೆ.
ಇಲ್ಲಿ ಇವ್ರು ನೋಡಿದ್ರೆ ಲವ್ ಮ್ಯಾರೇಜ್ ಅನ್ಸ್ತಿದೆ. ಲವ್
ಇಲ್ಲ, ಅರೇಂಜ್ ಮ್ಯಾರೇಜ್.
ನಿಮ್ದು ಅರೇಂಜ್ ಮ್ಯಾರೇಜ್ ಏನಾ?
ಹೋಗ್ರಿ, ನೋ ಇಂಟ್ರೆಸ್ಟ್ ಇನ್ ಲೈಫ್.
ಈಗ ಈಗ ಸುಮ್ನೆ ಒಂದ್ ಸಿಂಪಲ್ ಟಾಸ್ಕ್ ಸರ್ ಇದು, ನಿಮ್ಮಿಬ್ರಿಗೆ ಮಾತ್ರ ಒಂದ್ ಸಿಂಪಲ್ ಟಾಸ್ಕ್. ಈಗ ನೀವು ಒಂದ್ ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗ್ಬಿಡಿ, ಕಾಲೇಜ್ ಓದ್ತಾ ಇದ್ದೀರಾ, ಮೇಡಮ್ನ ಲವ್ ಮಾಡ್ತಾ ಇದ್ದೀರಾ, ಸ್ಟೈಲಾಗಿ ನಡ್ಕೊಂಡೋಗಿ ಅವ್ರಿಗೆ ಪ್ರಪೋಸ್ ಮಾಡಬೇಕು, ಇದು ಮ್ಯಾಟ್ರು. ಬನ್ನಿ ಸರ್, ನೀವು ಆ ಕಡೆ ನಿಂತ್ಕೊಳ್ಳಿ ಮೇಡಮ್, ಬನ್ನಿ ಮೇಡಮ್, ಇಲ್ಲಿ ನೀವು ಈ ಕಡೆ ನಿಂತ್ಕೊಳ್ಳಿ. ಕಾಲೇಜ್ ಹುಡುಗಿ ತರ ನಿಂತ್ಕೋಬೇಕು, ಕಾಲೇಜ್ ಹುಡುಗಿ ತರ.
ಹೋದ್ಮೇಲೆ ಕೈಲಾಗ ಹಿಂಗ್ ತೆಗೆದುಕೊಡಿ.
ರೆಡಿ ಸರ್?
ಹಾ,
ಜೋಬಲ್ ಕೈ ಹಾಕೊಳ್ಳಿ. ಅಯ್ಯೋ, ಇನ್ನೂ ಆಕ್ಷನ್ ಹೇಳಿಲ್ಲ. ಅಯ್ಯೋ, ಒಂದ್ ನಿಮಿಷ
ಜೋಬಲ್ಲಿ ಕೈ ಹಾಕಿ ಅಂತ ಹೇಳಿದ್ದು, ಪ್ಯಾಂಟ್ ಮೇಲೆ ಕೇರಿಸ್ಕೊಳ್ಳಿ ಅಂತ ಅಲ್ಲ.
ರೆಡಿ. ಅಯ್ಯೋ, ಆಕ್ಷನ್ ಹೇಳಿಲ್ಲ. ಈ ಯಾಯಿ ರೆಡಿ. ಅಯ್ಯೋ, ಆಕ್ಷನ್ ಹೇಳ್ಬೇಕು. ನೀವಲ್ಲಿ ಕುಣಿತಾವ್ರ.
ಅವ್ನ್ ಬಿ ಪಿ ರೈಸ್ ಮಾಡ್ಬೇಡಿ, ಈ ಸರಿ ಆಕ್ಷನ್ ಅಂದಾಗೆ ಹೋಗ್ಬೇಕು ನೀವು.
Ready ರೆಡಿ ರೆಡಿ
ಹಾ, ರೆಡಿ, ಹೇಳು, ಆಕ್ಷನ್ ಹೇಳು.
ಆಕ್ಷನ್. ಈ ಆಸ್ಪತ್ರೆಗೆ ಹೋಯ್ತಾ ಇದ್ದೀರಾ? ಇದೇನಿದು ಸ್ಟೈಲ್ ಶಿವ ಸಣ್ಣಪ್ಪ.
ಕ್ಯೂ. ಅಯ್ಯೋ, ಹೂವನೇ ಬೀಳಿಸ್ಬಿಟ್ರೆ ಆ ಹೂದ್ ಮೇಲೆ ರೆಸ್ಪೆಕ್ಟೇ ಇಲ್ಲ ನಿಮಗೆ, ಫುಲ್ ಅನ್ರೆಸ್ಪೆಕ್ಟ್.
ಅಯ್ಯೋ, ಇಟ್ಕೊಳ್ಳಿ. ಈಗ ನೋಡಿ, ಈಗ ಮಾಡ್ತಾರೆ, ಈಗ ಪಕ್ಕ ಕರೆಕ್ಟ್ ಆಗಿ ಮಾಡ್ತಾರೆ ನೋಡಿ.
ಈ ಸರಿ ಮಾಡ್ಲೇಬೇಕು.
ರೆಡಿ ಸರ್? ರೆಡಿ. ಜೋಬಾಗ್ ಹಾಕೊಳ್ಳಿ. ಅಯ್ಯೋ, ನೀನ್ ಬೇರೆ ಜೋಬಳ. ಹಾ, ಜೋಬಲ್ ಕೈ ಹಾಕೊಳ್ಳಿ.
ಜೋಬ್
ಅಯ್ಯೋ, ಮುಂದಕ್ಕೇನು ಪೆನ್ ಕೊಡಿ ಸರ್, ಅದು ಬೇಡ ಅದು. ರೆಡಿ.
ಒಬ್ಬ ಕರೆಸ್ಕೊಂಡೋಗಿ ಕಳ್ಳವನು.
ಅಯ್ಯೋ, ಜೋಬಳಕುವ. ರೆಡಿ. ಹಾ, ಜೋಬಳ ಕೈ ಹಾಕೊಳ್ಳಿ. ಹಾ, ರೆಡಿ. ಅಯ್ಯೋ, ಆಕ್ಷನ್ ಹೇಳ್ಬೇಕು. ರೆಡಿ, ಆಕ್ಷನ್. ಒಂದ್ ನಿಮಿಷ. ಏನು ಈ ಕಡೆ ನೋಡ್ಕೊಂಡು ಅಲ್ಲೇ ನಿಮ್ಮ ಹಳೆ ಡವ್ ಕೂತವ್ರ ಲಾಸ್ಟಲ್ಲಿ? ಏನಿದು ಇಲ್ಲಿ ತಾನೇ ಇರುದು ಸವಿತಾ ಮೇಡಮ್, ಮತ್ತೆ ಇಲ್ಲಿ ನೋಡ್ಕೊ ಬನ್ನಿ.
Last chance sir. Ready?
Uncle ಇವಾಗ ನೀವು ಮಾಡ್ತೀರಾ ಇಲ್ಲ? ಮಾಡ್ಬೇಕು.
Ready? Action. ಆ
ನೀವ್ ನೀವು ಆಕ್ಷನ್ ಹೇಳ್ಕೊಳ್ಳೋದಲ್ಲ, ಅವ್ನು ಹೇಳ್ತಾನೆ action.
Ready? Action.
Action.
ನಾನು ಹೇಳ್ಬೇಕು. Ready? Action.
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 Ready.
Non ready. Ready ready.
Action ready.
Ready.
Action.
Ready. Flower gift is ready.
Flower gift is ready. Ready.
Propose is ready.
Ready.
Gift giving is ready.
Ready.
ಹಾ, ready.
ಹಾ, I will ready.
Action.
I will ready.
ಅದೇ action.
Ready.
Action action.
Action. ಬನ್ನಿ, ಹೋಗಿ ಬನ್ನಿ.
ಕೇಳಿ, ಕೈ ಮುಗೀತು ದೇವ್ರ, ಇದು ದೇವ್ರಿಗೂ ಇಕ್ಬಿಟ್ಟು ಕೈ ಮುಕ್ಕೊಂಡು ಸಣ್ಣ ಮಾಡ್ಕೊ ಹೋಗೋದು.
ಅಮ್ಮ ತಾಯಿ Savita
Twenty five years silver jubilee ಇವತ್ತೇ ನಾವು ಗಿಫ್ಟ್ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರ. ನಮ್ಮ ಜನ್ಮದ ಜೋಡಿ ಕಾರ್ಯಕ್ರಮದ ಅಂಗವಾಗಿ ವಿಶೇಷವಾಗಿ ಈ ಒಂದು ದಿವಸ ಕಾರ್ಯಕ್ರಮದ ಬಹಳ ಅದ್ದೂರಿಯಾಗಿ ನಮ್ಮ ಗಿಲ್ಲಿ ನಟ ಇವ್ರ ಮೇಡಮ್ ಅವರು ಬಹಳ ಅದ್ದೂರಿ, ನಮ್ಮ ಆತ್ಮೀಯ ಸ್ನೇಹಿತ
Gagana doctor S
doctor S M Krishna ನಮ್ಮ ಈ ಇಷ್ಟೊಂದು ದೊಡ್ಡ ಕಾರ್ಯಕ್ರಮದಾಗ ಇವೆಂಟ್ ರೆಡಿ ಮಾಡಿರ್ತಕ್ಕಂಥ ನಮ್ಮ
ಒಂದ್ ನಿಮಿಷ, ಅಯ್ಯೋ, ಎಸ್ ಎಂ ಕೃಷ್ಣ ಯಾರು?
ನಮ್ಮ ಮಾಜಿ ದಿವಂಗತ ಇವರೆಲ್ಲ ಪಾಪ ನಮ್ದು
ಈ ಕಾರ್ಯಕ್ರಮ ಮಾಡ್ತಿರೋರು ಯಾರು?
ನಮ್ದು ಸಂಚಾಲಕರು.
ಸಂಚಾಲಕರು ಟಿ ಟಿ ಓಡಿಸ್ತಾ ಇದ್ರ ಅವರು. ನನಗೆ ಅವೆಲ್ಲ ಹಿಂದೆ ನೋಡ್ದಲ್ಲಿ ಹೇಳ್ಬೇಕು. ಈ ಕಾರ್ಯಕ್ರಮ ಮಾಡ್ತಾ ಇರೋರು ಯಾರು?
S M Krishna.
S M Krishna ಇಲ್ಲ, ನಮ್ದು ಕುಂಬಾರ, ಭಕ್ತ ಕುಂಬಾರ.
ಏನ್ ಅಬ್ಬಾ, ಈಗ ಜೀವ ಉಳಿತು. ಎಷ್ಟು ಹೇಳಿದ್ರು ಇಲ್ಲ, ನಿಜವಾಗ್ಲೂ ನಮ್ಮ ಶರಣಪ್ಪ ಶಿವಶರಣಪ್ಪ ಸರ್ ಮತ್ತೆ
Aunty ಬೈತವ್ರೆ ಸೈಡಲ್ಲಿ ನಿಂತ್ಕೊಂಡು. ಏನ್ ಬೈದ್ರಿ ಆಂಟಿ?
ಏ ಇಲ್ಲ, ಶಿವಳ ಶಿವಶರಣಪ್ಪ ಸರ್ ಮತ್ತೆ ನಮ್ಮ ಸವಿತಾ ಮೇಡಮ್ಗೆ ಒಂದ್ ಜೋರ ಚಪ್ಪಾಳೆ ಕೊಡ್ರಿ. ನಿಜವಾಗ್ಲು ಸರ್, ಇಪ್ಪತ್ತೈದು ವರ್ಷ ಅಲ್ಲ, ಎಪ್ಪತ್ತೈದು ವರ್ಷ ಅಲ್ಲ, ನೂರು ವರ್ಷ ನೀವು ನಿಜವಾಗ್ಲು ಹಿಂಗೆ ಅನ್ಯೂನ್ಯವಾಗಿ ಇದೇ ತರ ಖುಷಿ ಖುಷಿಯಾಗಿ ಜೊತೆಲಿ ಇರ್ಬೇಕು, ಅದೇ ನಮ್ಮ ಆಸೆ ಕೂಡ. ನಿಜವಾಗ್ಲೂ ಇವ್ರು ಒಂದು ಮುಗ್ಧ ಮನಸ್ಸಾಯ್ತಲ್ಲ ಇವ್ರದ್ದು, ಅದೇ ನನಗೆ ಸಖತ್ ಇಷ್ಟ ಆಯ್ತು. ಮೇಡಮ್ ಅಂತೂ ಪಾಪ ಮಾತಾಡೋ ಸುಮ್ಮನೆ ನಿಂತೇ ಬಿಟ್ರು ಒಳ್ಳೆ ಮಗು ತರ. ಇವರು ಅಷ್ಟೇ, ಈ ಮುಗ್ಧ ಮನಸ್ಸನ್ನ ಎಲ್ಲ ಈ ಉತ್ತರ ಕರ್ನಾಟಕ ನೋಡಕ್ ಮಾತ್ರ ಹೊರಟು ಒಳಗಡೆ ತುಂಬಾ ಸ್ವೀಟು ಅಂತಾರಲ್ಲ, ಇದನ್ನ ನೋಡೇ ಗೊತ್ತಾಗೋದು. ಅದಕ್ಕೆ ಉತ್ತರ ಕರ್ನಾಟಕ ಯಾವಾಗಲೂ ನಂಗೆ ತುಂಬಾ ಇಷ್ಟ ಆಗೋದು. ನಿಜವಾಗ್ಲೂ ಗೇಮ್ ಸ್ಟಾರ್ಟ್ ಮಾಡೋಣ.